ಓಂ ಶ್ರೀ ಗುರುಭ್ಯೋ ನಮಃ. ಇವತ್ತು ಈಸಿ ಹೆಲ್ತಿ ಟೇಸ್ಟಿ ಈ ಕಾನ್ಸೆಪ್ಟಲ್ಲಿ ತಂದಿದ್ದೇನೆ. ಈಸಿಯಾಗಿರಬೇಕು, ಹೆಲ್ತಿಯಾಗಿರಬೇಕು, ಟೇಸ್ಟಿಯಾಗಿರಬೇಕು. ತುಂಬ ಈಸಿ ಮಾಡೋದು, ಅಷ್ಟೇ ಟೇಸ್ಟಿ ಕೂಡ, ಅಷ್ಟೇ ಹೆಲ್ತಿ ಕೂಡ. ರಾಯ್ತ, ಆಲೂಗಡ್ಡೆದು ರಾಯ್ತ ನೋಡಿ. ಆಲೂಗಡ್ಡೆ ಬೇಯಿಸಿ ಸಿಪ್ಪೆ ತೆಗೆದು ಹೀಗೆ ಸ್ಮ್ಯಾಶ್ ಮಾಡಿಟ್ಟಿದ್ದೇನೆ. ತುಂಬ ಸ್ಮ್ಯಾಶ್ ಮಾಡಬಾರ್ದು, ಹೀಗೆ ಸ್ವಲ್ಪ ಸ್ವಲ್ಪ ಸಿಗಬೇಕು ಬಾಯಿಗೆ, ಈ ಥರ ಸಿಗಬೇಕು. ಈ ಥರ ಬೇಯಿಸಿಟ್ಕೊಳ್ಳಿ. ಮತ್ತು ಮೊಸರನ್ನು ನಾನು ಕಡ್ದು ತೊಗೊಂಡಿದ್ದೇನೆ, ನೀವು ಹಾಗೆ ಕೂಡ ತೊಗೊಳ್ಬೋದು. ಕಡಿದ್ರೆ ಚೆನ್ನಾಗಿರುತ್ತೆ. ಕಡ್ದು ಮೊಸರನ್ನು ಕಡ್ದು ಇಟ್ಕೊಂಡಿದ್ದೇನೆ, ನೀರು ಹಾಕಲಿಲ್ಲ. ಮತ್ತು ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಉದ್ದಿನಬೇಳೆ. ಒಗ್ಗರಣೆಗೆ 2 ಸ್ಪೂನ್ ಉದ್ದಿನಬೇಳೆ, ಸಾಸಿವೆ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಇಂಗು. ಆಲೂಗಡ್ಡೆ ಹಾಕೋದ್ರಿಂದ ಇಂಗು ಹಾಕಲೇಬೇಕು, ಗ್ಯಾಸ್ಟ್ರಿಕ್ ಆಗುತ್ತೆ. ಸೊ ಒಗ್ಗರಣೆಗೆ ಇಂಗು ಆಯಿತಾ. ಇದು ತುಂಬ ಈಸಿ. ಇದಕ್ಕೆ ಉಪ್ಪುಮೆಣ್ಸಿನ್ಕಾಯಿ, ಮಜ್ಜಿಗೆಯಿಂದ ನಾವೇನೆಲ್ಲ ಮಾಡ್ತೀವೋ ಅದಕ್ಕೆಲ್ಲ ಉಪ್ಪುಮೆಣ್ಸಿನ್ಕಾಯಿ ಹಾಕಿದರೆ ಒಳ್ಳೆಯದು. ನಿನ್ನೆ ನಾನು ತಂಬುಳಿ ಇದು ತೋರಿಸಿದ್ದೆ, ದೊಡ್ಡಪತ್ರೆಯಲ್ಲಿ ಮಜ್ಜಿಗೆ ಹುಳಿ ಮಾಡೋದು ತೋರಿಸಿದ್ದೆ. ಮಜ್ಜಿಗೆ ಹುಳಿಗೂ ಈ ಮೆಣಸಿನ್ಕಾಯಿ ತುಂಬ ಟೇಸ್ಟಾಗಿರುತ್ತೆ. ಯಾಕಂದರೆ ಮಜ್ಜಿಗೆ ಹುಳಿಗೆ ಮಜ್ಜಿಗೆ ಹಾಕಿ ಮಾಡ್ತೇವೆ. ಈಗ ಇದು ಕೂಡ ಮಜ್ಜಿಗೆಯಲ್ಲಿ ಮಾಡೋದು, ಈ ಮೆಣಸಿನ್ಕಾಯಿ ಕೂಡ ಮಜ್ಜಿಗೆಯಲ್ಲಿ ಮಾಡ್ತೀವಿ. ಸೊ ಇದು ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ತುಂಬ ಈಸಿ. ಇದು ಮನೆಯಲ್ಲೇ ಮಾಡ್ಕೊಳ್ಬೋದು ನಾವು. ಮನೆಯಲ್ಲಿ ಮಾಡಿದ್ರೆ ತುಂಬ ಟೇಸ್ಟಾಗಿರುತ್ತೆ. ಅಂಗಡಿಯಲ್ಲಿ ತೊಗೊಂಡ್ರೆ ತುಂಬ ದಿನ ಆಗಿರುತ್ತೆ, ಮಾಡಿಟ್ಟು ಎಷ್ಟೋ ವರ್ಷಗಳಾಗೋಗಿರುತ್ತೆ, ಚೆನ್ನಾಗಿರಲ್ಲ. ಇದು ಮನೆಯಲ್ಲೇ ಮಾಡ್ಬೋದು, ಬೇಸಿಗೆ ಕಾಲದಲ್ಲಿ ಮಾಡಿಟ್ಕೊಳ್ಬೇಕು. ಈಗ ಮೊಸರು ತೊಗೊಂಡಿದ್ದೀನಿ. ಆ ಮೊಸರಿಗೆ ಆಲೂಗಡ್ಡೆ ಬೇಯಿಸಿ ಸಿಪ್ಪೆ ತೆಗೆದು ಸ್ಮ್ಯಾಶ್ ಮಾಡಿರುವಂಥ ಆಲೂಗಡ್ಡೆ ನೋಡಿ. ಮಕ್ಕಳು ತಿನ್ನೋದಿಲ್ಲ ಅಂತ ಹೇಳ್ತೀವಿ, ಮಕ್ಕಳು ಊಟ ಮಾಡೋದಿಲ್ಲ, ತಿಂಡಿ ತಿನ್ನಲ್ಲ ಅಂತ. ಇಂಥದ್ದು ಮಾಡಿ ಕೊಟ್ಟು ನೋಡಿ ಅವರು ಹೇಗೆ ತಿಂತಾರೆ ಅಂತ ನೋಡಿ, ಖಂಡಿತ ತಿಂತಾರೆ. ಉಪ್ಪು ಒಂದು ಸಲ ಕೊಟ್ಟು ನೋಡಿ, ಕಮೆಂಟ್ ಮಾಡಿ ಕೊಟ್ಟ ಮೇಲೆ ಅವರು ಇದು ನೋಡುವಾಗಲೇ ಅವ್ರಿಗೆ ತಿನ್ನಬೇಕು ಅಂತ ಆಸೆ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಈಗ ನಾನು ಒಗ್ಗರಣೆ ಮೊದಲೇ ಮಾಡಿಟ್ಟಿದ್ದೀನಿ. ಎಣ್ಣೆ, ಸಾಸಿವೆ, ಉದ್ದಿನಬೇಳೆ, ಕರಿಬೇವು ನೋಡಿ, ಇದು ಎಲ್ಲ. ಇಂಥದ್ದೆಲ್ಲ ಮಾಡಿಕೊಡ್ಬೇಕು ಮಕ್ಕಳಿಗೆ. ಹೊರಗಿನ ಊಟ ಆದಷ್ಟು ಅವಾಯ್ಡ್ ಮಾಡಬೇಕು ನೋಡಿ. ಈಗ ಈ ಕರಿಬೇವೆಲ್ಲ ಇದೆಯಲ್ಲ, ಗರ್ಗರಿಯಾಗಿದೆ, ಇದನ್ನು ಹೀಗೆ ಸ್ಮ್ಯಾಶ್ ಮಾಡಬೇಕು ನೋಡಿ, ಹೀಗೆ ಹೀಗೆ. ಇದರಲ್ಲೇ ಒಂದು ಟೇಸ್ಟ್ ಬರುತ್ತೆ. ಇದು ನೋಡಿ, ಹೀಗೆ ಸ್ಮ್ಯಾಶ್ ಮಾಡಬೇಕು. ಇದು ಒಂದು ಒಣಮೆಣಸಿನ್ಕಾಯಿ ಹಾಕಿದ್ದೇನೆ. ಇದು ಮಕ್ಕಳು ಕೊಡೋದಾದ್ರೆ ಸ್ಕಿಪ್ ಮಾಡಿ, ಬೇಕಾದ್ರೆ ಹಾಕ್ಬೋದು, ಬೇಡದಿದ್ರೆ ಬಿಡ್ಬೋದು. ಅದನ್ನು ಸೈಡ್ಗಿಡಿ, ಅದನ್ನು ಸ್ಮ್ಯಾಶ್ ಮಾಡೋದು ಬೇಡ. ನೋಡಿ, ಕರಿಬೇವು ಸ್ಮ್ಯಾಶ್ ಮಾಡುವಾಗ ಹೀಗೆ ಆಗುತ್ತೆ ನೋಡಿ. ಈಗ ಉಪ್ಪುಮೆಣಸಿನ್ಕಾಯಿ ಅದನ್ನು ಕೂಡ ಅಷ್ಟೇ ನೋಡಿ, ಹೇಗೆ ಮಾಡಬೇಕು, ಹೀಗೆ ಮಾಡಿ, ಹೀಗೆ 2 ಮೆಣಸಿನ್ಕಾಯಿ ಹಾಕ್ತೇನೆ. ಇದು ಖಾರ ಇಲ್ಲ, ಈ ಉಪ್ಪುಮೆಣಸಿನ್ಕಾಯಿ ಖಾರನೇ ಇಲ್ಲ, ತುಂಬ ಟೇಸ್ಟಾಗಿರುತ್ತೆ ಇದು ಉಪ್ಪುಮೆಣಸಿನ್ಕಾಯಿ ಹಾಕುವಾಗ. ಇದಕ್ಕೆ ಸಪೋಸ್ ನಿಮ್ಮ ಮನೇಲಿ ಇಲ್ಲ ಅಂದರೆ ಅಂಗಡಿಯಿಂದ ತನ್ನಿ, ಬೇರೆ ದಾರಿ ಇಲ್ಲ.
ತುಂಬ ಟೇಸ್ಟಾಗಿರುತ್ತೆ ನೋಡಿ. ಒಮ್ಮೆ ಮಾಡಿ ನೋಡಿ ಹೇಗಿರುತ್ತೆ ಅಂತ ನನಗೊಂದು ಕಮೆಂಟ್ ಮಾಡಿ. ಇದು ಹೆಲ್ತ್ಗೂ ಒಳ್ಳೆಯದು ನೋಡಿ. ನೋಡುವಾಗಲೇ ತಿನ್ನಬೇಕನ್ಸುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ಏನು ಕಷ್ಟ ಇಲ್ಲ ಮಾಡೋದು. ಆಲೂಗಡ್ಡೆ ಒಂದು ಬೇಯಿಸಿ ಒಗ್ಗರಣೆ ಕೊಟ್ಟರೆ ಆಯಿತು, ಮೊಸರಿಗೆ ಹಾಕಿದರೆ ಆಯಿತು. ಎಷ್ಟು ಸುಲಭ ಮಾಡೋದು. ಇಷ್ಟು ಸುಲಭ ತಿಂಡಿಯೆಲ್ಲ ನಾವು ಬಿಟ್ಬಿಡ್ತೇವೆ. ಅಂಗಡಿಗೆ ಹೋಗಿ ತೊಗೊಂಬರೋದು ಬೇಗ ಬೇಗ ಆಗುತ್ತೆ ಅಂತ. ಇದು ಎಷ್ಟು ಅಂಗಡಿಗೆ ಹೋಗಿ ಬರೋದ್ರೊಳಗೆ ಮಾಡಿಬಿಡ್ಬೋದು ನೀವು. ಹೋಟೆಲ್ಗೆ ಹೋಗಿ ತೊಗೊಂಡು ಬರೋದ್ರಲ್ಲಿ ಇದು ಮಾಡಿಬಿಡ್ಬೋದು ನೋಡಿ. ಹೆಲ್ತ್ಗೂ ಒಳ್ಳೆಯದು ನೋಡಿ. ಹಿಂಗೆ ಹಾಕಿರೋದ್ರಿಂದ ಗ್ಯಾಸ್ಟ್ರಿಕ್ಕು ಆಗೋದಿಲ್ಲ, ಅಷ್ಟು ಒಳ್ಳೆಯದು. ಸೊ ಈ ಥರ ಮಕ್ಕಳಿಗೆ ಮನೆಯಲ್ಲಿ ಟೇಸ್ಟಿಯಾಗಿ, ಮಕ್ಕಳಿಗೆ ಮಾತ್ರ ಅಲ್ಲ ದೊಡ್ಡವ್ರಿಗೂ ಒಳ್ಳೆಯದು. ಇದೇ ಥರ ಟೇಸ್ಟಿಯಾಗಿ ಮಕ್ಕಳಿಗೆ ಮಾಡಿ ಕೊಡಿ. ಆರೋಗ್ಯವಂತರಾಗಿರಿ, ಹೆಲ್ತನ್ನು ಕಾಪಾಡ್ಕೊಳ್ಳಿ.